ವೀಕ್ಷಕರೇ, ಕಳೆದ ಸಂಚಿಕೆಯಲ್ಲಿ ನಾವು ಲಕ್ವ ಅಂದ್ರೇನು, ಲಕ್ವ ಯಾಕೆ ಬರುತ್ತೆ, ಲಕ್ವದ ಮುನ್ಸೂಚನೆಗಳೇನು, ಲಕ್ವ ಬರಲು ಏನೇನು ಕಾರಣಗಳಿದ್ದಾವೆ, ಲಕ್ವ ಬಂದ ನಂತರ ರೋಗಿ ಏನು ಮಾಡಬೇಕು, ಏನು ಕ್ರಮಗಳನ್ನು ತಗೋಬೇಕು, ಹಾಸ್ಪಿಟ್ಲಿಗೆ ಅಡ್ಮಿಟ್ ಆದ ನಂತರ ರೋಗಿ ಯಾವ್ಯಾವ ಸೂಚನೆಗಳನ್ನು, ವೈದ್ಯರ ಸೂಚನೆಗಳನ್ನು ಪಾಲಿಸಬೇಕು, ಇದೆಲ್ಲವನ್ನು ನಾವು ತಿಳ್ಕೊಂಡಿದ್ವಿ. ಬಟ್ ಇಂದಿನ ಸಂಚಿಕೆಯಲ್ಲಿ ನಾವು ಲಕ್ವಾದಲ್ಲಿ ಎಷ್ಟು ವಿಧಗಳು, ಅವುಗಳಿಂದ ಏನೇನು ಪರಿಣಾಮಗಳಾಗ್ತವೆ, ಯಾವ್ಯಾವ ರೀತಿ ಸಮಸ್ಯೆಗಳು ಬರ್ತವೆ, ಅವುಗಳಿಂದ ಹೇಗೆ ಹೊರಗಡೆ ಬರ್ಬೋದು ಅನ್ನೋದನ್ನು ಈ ವಿಡಿಯೋ ಮುಖಾಂತರ ನಾವು ತಿಳ್ಕೊಳ್ಳೋಣ. ಎಲ್ರಿಗೂ ನಮಸ್ತೆ. ನಾನು ಡಾಕ್ಟರ್ ಚಂದ್ರಶೇಖರ್ ಬೆಳ್ಳೂಡಿ, ಪಾರ್ಶ್ವವಾಯು ಪುನಶ್ಚೇತನ ತಜ್ಞ. ಪ್ರೆಸೆಂಟ್ಲಿ ನಾನು ಡಿಸಿ ಇಂಟರ್ನ್ಯಾಷನಲ್ ಪಾರ್ಶ್ವವಾಯು ಪುನಶ್ಚೇತನ ಕೇಂದ್ರದ ಸಂಸ್ಥಾಪಕ, ನಿರ್ದೇಶಕ ಹಾಗೂ ಚೀಫ್ ಫಿಸಿಯೋಥೆರಪಿಸ್ಟ್ ಆಗಿ ನಾನು ವರ್ಕ್ ಮಾಡ್ತಾ ಇದ್ದೀನಿ. ಲಕ್ವದಲ್ಲಿ ಎರಡು ವಿಧಗಳಿದ್ದಾವೆ. ಒಂದು ಮುಖ್ಯವಾಗಿ ಒಂದು ಇಸ್ಕಿಮಿಕ್ ಲಕ್ವ ಅಥವಾ ಇಸ್ಕಿಮಿಕ್ ಪಾರ್ಶ್ವವಾಯು ಅಥವಾ ಇಸ್ಕಿಮಿಕ್ ಸ್ಟ್ರೋಕ್ ಅಂತ ಇಂಗ್ಲೀಷಲ್ಲಿ ಇದರಲ್ಲಿ. ಇನ್ನೊಂದು ಹೆಮರಜಿಕ್ ಸ್ಟ್ರೋಕ್ ಅಂದರೆ ಹೆಮರಜಿಕ್ ಪಾರ್ಶ್ವವಾಯು ಅಂತ. ಸೊ ಇಸ್ಕಿಮಿಕ್ ಲಕ್ವ ಅಂತ ಇದು ಏನಂದರೆ, ಕೆಲವೊಮ್ಮೆ ಏನಾಗುತ್ತೆ, ರಕ್ತನಾಳಗಳಲ್ಲಿ ಗಂಟೆಗಳು ಆಗ್ತವೆ. ಅಂದರೆ ಕೆಲವೊಮ್ಮೆ ಕೊಲೆಸ್ಟ್ರಾಲ್ ಇರ್ಬೋದು, ಕೆಲವೊಮ್ಮೆ ಯಾವುದೇ ಬೇಡದೇ ಇರೋ ಅಂಶ ಇರ್ಬೋದು, ಅದು ರಕ್ತನಾಳಗಳಲ್ಲಿ ಗಂಟೆಗಳು ಉಂಟಾಗ್ತವೆ. ಅದು ಹೇಗೆ ಅಂದರೆ, ನಾನೀಗ ನಿಮಗೆ ಕಂಪ್ಯೂಟರ್ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಇದರಲ್ಲಿ ನೋಡಿ, ಈ ರೀತಿ ಇದು ಏನಂದರೆ ರಕ್ತನಾಳಗಳ ಗಂಟುಗಳಾಗ್ತವೆ ಈ ರೀತಿ. ಕೊಲೆಸ್ಟ್ರಾಲ್ ಇರ್ಬೋದು, ಕೆಲವೊಮ್ಮೆ ರಕ್ತ ಕಣಗಳೇ ನಾವು ಹೆಪ್ಪುಗಟ್ಟಿ ಏನಾಗುತ್ತೆ, ಬ್ಲಾಕೇಜ್ ಆಗುತ್ತೆ. ಈಗ ನಿಮ್ಮ ಅರ್ಥವಾಗೋ ಲ್ಯಾಂಗ್ವೇಜಲ್ಲಿ ಹೇಳ್ಬೇಕಂದ್ರೆ, ನಮ್ಮ ಮನೆಯಲ್ಲಿ ಯಾವುದೋ ಒಂದು ಮೋರಿನೋ ಅಥವಾ ಯಾವುದೋ ಪೈಪ್ ಲೈನೋ ಏನಾದರೂ ಒಳಗಡೆ ಕಸ ಸಿಕ್ಕಾಕೊಂಡ್ಬಿಟ್ಟು ಬ್ಲಾಕ್ ಆಗಿರುತ್ತೆ. ಅದರಿಂದ ಏನಾಗುತ್ತೆ, ಮುಂದೆ ಅದು ನೀರು ಹೋಗೋದು ಅಥವಾ ಅದರ ಸಪ್ಲೈ ನಿಂತೋಗುತ್ತೆ. ಅದೇ ರೀತಿ ಬ್ರೈನಲ್ಲೂ ಹಾಗೆ. ಆ್ಯಕ್ಚುಲಿ ಇದರಲ್ಲಿ ಈ ರಕ್ತನಾಳಗಳೇನಾಗುತ್ತೆ, ಈ ಬ್ಲಾಕ್ ಆಗೋದ್ರಿಂದ, ಈ ರೀತಿ ಬ್ಲಾಕ್ ಆಗೋದ್ರಿಂದ ನಿಮಗೇನಾಗುತ್ತೆ, ಇದು ಮುಂದೆ ಅದು ಚಲನೆ ನಿಂತೋಗುತ್ತೆ ಇದರಲ್ಲಿ. ಇದರಿಂದ ಏನಾಗುತ್ತೆ, ಈಗ ನಿಮಗೆ ಇಲ್ಲಿ ಬ್ಲಾಕ್ ಆಗೋದ್ರಿಂದ, ನೋಡಿ ಇಲ್ಲಿ ಬ್ಲಾಕ್ ಆಗಿದೆ ಇದರಲ್ಲಿ. ಈ ಬ್ಲಾಕ್ ಏನಂದರೆ ಇಲ್ಲಿ ಬ್ಲಾಕ್ ಆಗಿರೋದ್ರಿಂದ ಇದು ಏನಾಗುತ್ತೆ ನಿಮಗೆ, ಇದ್ರ ಮುಂದೆ ರಕ್ತ ಚಲನೆ ನಿಂತೋಗೋದು, ಇದಕ್ಕೆ ಫುಡ್ ಸಪ್ಲೈ ನಿಂತೋಗುತ್ತೆ. ಫುಡ್ ಸಪ್ಲೈ ನಿಂತೋಗೋದ್ರಿಂದ ಈ ಭಾಗದ ನರಕೋಶಗಳೇನಾಗ್ತವೆ, ಸತ್ತೋಗ್ತವೆ ಅಥವಾ ನಾಶ ಆಗ್ತವೆ. ಅದರಲ್ಲಿ ಎಲ್ಲದೂ 100% ನಾಶ ಆಗ್ಬೋದು, 10% ನಾಶ ಆಗ್ಬೋದು, 50% ನಾಶ ಆಗ್ಬೋದು. ಆ್ಯಕ್ಚುಲಿ ಈ ಭಾಗ ನಮ್ಮ ದೇಹದ ಇನ್ನೊಂದು ಪಾರ್ಶ್ವನ ಅದೇನು ಕಂಟ್ರೋಲ್ ಮಾಡುತ್ತೆ ಅದು ಶಕ್ತಿನ ಕಳ್ಕೊಳ್ಳುತ್ತೆ ಆ್ಯಕ್ಚುಲಿ. ಇದರಲ್ಲಿ ಇದು ಈಗ ಇದಕ್ಕೆ ನಾವೇನು ಹೇಳ್ತೀವಿ, ಇಸ್ಕಿಮಿಕ್ ಪಾರ್ಶ್ವವಾಯು ಅಂತ ನಾವು ಹೇಳ್ತೇವೆ ಆ್ಯಕ್ಚುಲಿ. ಇದರಲ್ಲಿ ಇದು ಒಂದು ವಿಧ. ಇದರಲ್ಲಿ ನಮಗೆ ಎರಡು ಟೈಪ್ ಬರುತ್ತೆ. ಒಂದು ಕೊಲೆಸ್ಟ್ರಾಲ್ ಇದರಿಂದ ಬರುತ್ತೆ, ಇದ್ರ ಬರುತ್ತೆ. ಇನ್ನೊಂದು ಎಂಬಾಲಿಕ್ ಸ್ಟ್ರೋಕ್ ಅಂತ ಬರುತ್ತೆ. ಎಂಬಾಲಿಕ್ ಸ್ಟ್ರೋಕ್ ಅಂದರೆ ರಕ್ತ ಕಣಗಳೇ ಗಂಟುಗಳು ಉಂಟಾಗೋದ್ರಿಂದ ಇದರಲ್ಲಿ ಹೇಗೆ ನಮ್ಮ ರಕ್ತ ಬಾಡಿಲಿ ಹೇಗೆ ಈಗ ನಿಮಗೆ ಹಿಮೋಗ್ಲೋಬಿನ್ ಕಣಗಳು ಏನು ಹರಿತವೆ, ಆ್ಯಕ್ಚುಲಿ ಫ್ಲೋ ಇರುತ್ತೆ, ಅವೇನು ಮಾಡುತ್ತವೆ, ಹಿಮೋಗ್ಲೋಬಿನ್ ಕಣಗಳು ಈ ನರಕೋಶಗಳಿಗೆ, ಮೆದುಳಿನ ನರಕೋಶಗಳಿಗೆ ಆಕ್ಸಿಜನ್ ಮತ್ತು ಫುಡ್ ಸಪ್ಲೈ ಮಾಡ್ತವೆ. ಇದರಲ್ಲಿ ಕೆಲವೊಮ್ಮೆ ಏನಾಗುತ್ತೆ, ಅವುಗಳೇ ಗಂಟುಗಳಾಗ್ತವೆ. ಗಂಟುಗಳಾಗ್ಬಿಟ್ಟು ಇಲ್ಲಿ ಇದೇ ರೀತಿ ಬ್ಲಾಕ್ ಆಗ್ತವೆ. ಈ ಬ್ಲಾಕ್ ಆಗೋದ್ರಿಂದ ಮುಂದೆ ಸಪ್ಲೈ ನಿಂತೋಗುತ್ತೆ ಆ್ಯಕ್ಚುಲಿ. ಇದು ಒನ್ ಟೈಪ್ ಆಫ್ ಸ್ಟ್ರೋಕ್ ಇದೆ. ಇದನ್ನು ನಾವು ಇಸ್ಕಿಮಿಕ್ ಸ್ಟ್ರೋಕ್ ಅಂತ ನಾವು ಕರಿತೇವೆ ಆ್ಯಕ್ಚುಲಿ. ಈಗ ನಾವು ಇಸ್ಕಿಮಿಕ್ ಪಾರ್ಶ್ವವಾಯು ಅಥವಾ ಇಸ್ಕಿಮಿಕ್ ಲಕ್ವದ ಬಗ್ಗೆ ಸ್ವಲ್ಪ ತಿಳ್ಕೊಂಡಾಯ್ತು ಆ್ಯಕ್ಚುಲಿ. ಈ ಇಸ್ಕಿಮಿಕ್ ಲಕ್ವ ಅಂದರೆ ಈ ಬ್ಲಾಕೇಜು ಟೈಪು ಅಥವಾ ಗಂಟೆಗಳುಂಟಾಗುವ ಈ ಸಮಸ್ಯೆಯಿಂದ ಮೆದುಳಿನ ಮೇಲೆ ಯಾವ ಯಾವ ಎಲ್ಲೆಲ್ಲಿ ಅದು ಗಂಟುಗಳುಂಟ, ರಕ್ತನಾಳಗಳಲ್ಲಿ ಎಲ್ಲೆಲ್ಲಿ ಗಂಟುಗಳುಂಟಾದರೆ ಮೆದುಳಿನ ಮೇಲೆ ಯಾವ್ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದನ್ನು ಈಗ ನಾವು ತಿಳ್ಕೊಳ್ಳೋಣ. ಇದರಲ್ಲಿ ಸಪೋಸ್ ಈಗ ಇದು ನಮ್ಮ ಹಾರ್ಟ್ ಇದೆ ಆ್ಯಕ್ಚುಲಿ. ಈ ಹಾರ್ಟಿಂದ ಏನಾಗುತ್ತೆ, ಹಾರ್ಟು ಪಂಪ್ ಆಗೋದ್ರಿಂದ ಬ್ರೈನ್ಗೆ ನಿರಂತರ ಬ್ಲಡ್ ಸಪ್ಲೈ ಹೋಗ್ತಾ ಇರುತ್ತೆ. ಈ ರಕ್ತನಾಳಗಳ ಮೂಲಕ ಹೋಗ್ತಾ ಇರುತ್ತೆ. ಒಂದು ರಕ್ತನಾಳ, ಒಂದು ಏನಂದರೆ ಈಗ ಮೇಲೆ ಹೋಗೋದು, ಒಂದು ರಕ್ತನಾಳ ಮೇಲೆ ಹೋಗೋದು, ಕೆಟ್ಟ ಶುದ್ಧ ರಕ್ತ ಮೇಲೆ ಹೋಗುತ್ತೆ. ಅದೇ ರೀತಿ ಕೆಟ್ಟ ರಕ್ತ ಮೇಲಿಂದ ಕೆಳಗಡೆ ಹಾರ್ಟಿಗೆ ಇನ್ನೊಂದು ಕಡೆಯಿಂದ ಹಾರ್ಟಿಗೆ ಬಂದು ಅದು ಪ್ಯೂರಿಫೈ ಆಗ್ತಾ, ಇದು ಕಂಟಿನ್ಯೂಸ್ ಸಪ್ಲೈ ಇದೆ ಆ್ಯಕ್ಚುಲಿ ಇದು ಬ್ರೈನ್ಗೆ. ಇದರಲ್ಲಿ ಕೆಲವೊಮ್ಮೆ ಏನಾಗುತ್ತೆ, ಅದು ನಮ್ಮ ಜೀವನ ಶೈಲಿಯಿಂದ, ಅಂದರೆ ನಾವು ಹುಟ್ಟಿದಾಗಿನಿಂದ ಇದರಲ್ಲಿ ಅದೇ ವಯಸ್ಸಾಗ್ತಾ ಆಗ್ತಾ ಆಗ್ತಾ ಏನಾಗುತ್ತೆ, ಈ ರಕ್ತನಾಳಗಳಲ್ಲಿ ಈ ರೀತಿ ಕೆಲವೊಮ್ಮೆ ಗಂಟುಗಳು, ಈ ರಕ್ತನಾಳಗಳ ವಾಲ್ಗೆ, ಈ ಗೋಡೆಗಳೇನು ಹೇಳ್ತೀವಿ, ಗೋಡೆಗಳ ಮೇಲೆ ಈ ರೀತಿ ಗಂಟುಗಳು ಬೆಳೀತಾ ಹೋಗ್ತವೆ ಆ್ಯಕ್ಚುಲಿ. ಇದರಲ್ಲಿ ಇದು ಕೊಲೆಸ್ಟ್ರಾಲು, ಎಣ್ಣೆ ಅಂಶಗಳು, ಯಾಕಂದರೆ ನಾವು ಸೇವಿಸುವ ಪದಾರ್ಥ, ನಾವು ನಮ್ಮ ಲೈಫ್ ಸ್ಟೈಲು, ಜೀವನ ಶೈಲಿ, ಇವುಗಳಿಂದ ಬೇರೆ ಬೇರೆ ರೀತಿ ಏನಾಗುತ್ತೆ, ಈ ರೀತಿ ಗಂಟುಗಳು ಇಲ್ಲಿ ಲೈನಲ್ಲಿ ಬರ್ತವೆ. ಕೆಲವೊಮ್ಮೆ ಈ ಹಾರ್ಟು ಹೇಗೆ ನಿರಂತರವಾಗಿ ಪಂಪ್ ಆಗ್ತಾ ಇರುತ್ತೆ, ಈ ಪಂಪ್ ಆಗೋದ್ರಿಂದ ಏನಾಗುತ್ತೆ, ಕೆಲವೊಮ್ಮೆ ಏನಾಗುತ್ತೆ, ಈ ಗಂಟುಗಳು ಬಿಚ್ಕೊಳ್ತವೆ. ಬಿಚ್ಕೊಂಡ್ಬಂದ್ಬಿಟ್ಟು ಇದರಲ್ಲಿ ಮೆದುಳಿನ ಯಾವುದೋ ಒಂದು ಭಾಗದಲ್ಲಿ ಅಥವಾ ಯಾವುದೋ ಭಾಗದಲ್ಲಿ ನಿಮಗೆ ಇದರಲ್ಲಿ ಸಪೋಸ್ ಕೆಲವೊಮ್ಮೆ ಇಲ್ಲಿ ಆಗ್ಬೋದು, ಇಲ್ಲಿ ಇದಾಗ್ಬೋದು, ಇಲ್ಲಿ ಇದಾಗ್ಬೋದು. ಇನ್ನು ಕೆಲವೊಮ್ಮೆ ನಮಗೆ ನೋಡಿ ಈ ರೀತಿ ಕೆಲವೊಮ್ಮೆ ಇಲ್ಲೆಲ್ಲೋ ಬ್ಲಾಕ್ ಆಗ್ಬೋದು, ಕೆಲವೊಮ್ಮೆ ಇಲ್ಲೆಲ್ಲೋ ಬ್ಲಾಕ್ ಆಗ್ಬೋದು. ಈ ಎಲ್ಲೆಲ್ಲಿ ಬ್ಲಾಕ್ ಆಗುತ್ತೆ ಅವುಗಳ ಆಧಾರದ ಮೇಲೆ ನಾವು ಮೆದುಳಿನ ಆಘಾತದ ಪ್ರಮಾಣನ ನಾವು ಗುರುತಿಸ್ತೇವೆ ಇದರಲ್ಲಿ. ಸಪೋಸ್ ಈಗ ನೀವು ನೋಡ್ತಿರುವ ಹಾಗೆ ನಾನೀಗ ಸ್ಕ್ರೀನಲ್ಲಿ ತೋರಿಸ್ತಾ ಇದ್ದೀನಿ ಆ್ಯಕ್ಚುಲಿ. ಸಪೋಸ್ ಇಲ್ಲೆಲ್ಲೋ ಬ್ಲಾಕ್ ಆಗಿದೆ, ಇದರಲ್ಲಿ ಇಲ್ಲೆಲ್ಲೋ ಬ್ಲಾಕ್ ಆಗಿದೆ ಅಂದ್ಕೊಳ್ಳಿ. ಇದ್ರ ಪ್ರಮಾಣ ಇದ್ರ ಮುಂದೆ ಇಲ್ಲಿ ಬ್ಲಾಕ್ ಆಗಿರೋದು, ಇದ್ರ ಮುಂದೆ ರಕ್ತ ಚಲನೆ ಪಾಸ್ ಆಗೋದಿಲ್ಲ. ಸೊ ಏನಾಗುತ್ತೆ ನಿಮಗೆ, ಈ ಮೆದುಳಿನ ಭಾಗ ಇದರಲ್ಲಿ ಇಲ್ಲೇನು ಕಾಣುತ್ತೆ, ಈ ಮೆದುಳಿನ ಭಾಗಕ್ಕೆ ನಮಗೆ ಇದು ಸಪ್ಲೈ, ಬ್ರೈನ್ಗೆ ಸಪ್ಲೈ ನಿಂತೋಗುತ್ತೆ ಇದರಲ್ಲಿ. ಈ ಮೆದುಳಿನ ಭಾಗ ಇದರಲ್ಲಿ ಇದು ಏನು ನಮ್ಮ ಈ ಇಲ್ಲಿ ಏನಾಗಿದೆ, ಇದನ್ನು ನಾವು ಸಣ್ಣ ಪ್ರಮಾಣದ ಸ್ಟ್ರೋಕ್ ಅಂತ ನಾವು ಹೇಳ್ತೇವೆ ಇದರಲ್ಲಿ. ಇದು ಸುಮಾರು 80% ಸ್ಟ್ರೋಕ್ ಎಲ್ಲ ಮೈನರ್ ಸ್ಟ್ರೋಕ್ಸ್, ಇವೆಲ್ಲ ಮೈಲ್ಡ್ ಸ್ಟ್ರೋಕ್ಸ್, ಈ ಥರ ಸಣ್ಣ ಪುಟ್ಟ ಇರ್ತವೆ ಆ್ಯಕ್ಚುಲಿ ಇದರಲ್ಲಿ. ಇದು ಇಲ್ಲಿ ಬ್ಲಾಕ್ ಆಗಿರೋದ್ರಿಂದ ಆಗುವಂಥದ್ದು ಆ್ಯಕ್ಚುಲಿ ಇದರಲ್ಲಿ. ಅದೇ ರೀತಿ ಇದು ಸಣ್ಣ ಪ್ರಮಾಣದ ಆ್ಯಕ್ಚುಲಿ. ಸಪೋಸ್ ಇಲ್ಲೆಲ್ಲೋ ಒಂದು ಕಡೆ ನಿಮಗೆ ಈಗ ಇಲ್ಲಿ ಎಲ್ಲೋ ಬ್ಲಾಕ್ ಆಗಿದೆ ಇದರಲ್ಲಿ, ಇದರಿಂದ ಏನಾಗುತ್ತೆ ನಿಮಗೆ, ಈ ಬ್ಲಾಕ್ ಆಗಿರೋದ್ರಿಂದ ಸಪೋಸ್ ಈಗ ಮುಂದೆ ಸಪ್ಲೈ ಹೋಗ್ತಾ ಇದ್ದರೆ ಇದಿಷ್ಟು ಪ್ರಮಾಣದಲ್ಲೂ ಸ್ಟ್ರೋಕ್ ಆಗುತ್ತೆ. ಅಂದರೆ ಅದು ಇಲ್ಲಿ ಏನು ಇಷ್ಟು ಪ್ರಮಾಣದ ನರಕೋಶಗಳು ನಾಶವಂತವೆ ಆ್ಯಕ್ಚುಲಿ ಇದ್ರೆ, ಅಂದರೆ ಅದ್ರ ಸಪ್ಲೈ ನಿಂತೋಗುತ್ತೆ, ಅವುಗಳು ಹಾಳಾಗ್ತವೆ, ನರಕೋಶಗಳು ಹಾಳಾಗ್ತವೆ ಇದರಲ್ಲಿ. ಇದನ್ನು ನಾವೇನಂದರೆ ಇದು ಇನ್ನೊಂದು ಪ್ರಮಾಣದ ಸ್ಟ್ರೋಕ್ ಅಂತ ಹೇಳ್ತೀವಿ ನಾವು ಆ್ಯಕ್ಚುಲಿ ಇದರಲ್ಲಿ ಇದು ಮೀಡಿಯಮ್ ಸ್ಟ್ರೋಕ್ ಅಂತ ಹೇಳ್ತೀವಿ. ಸಪೋಸ್ ಕೆಲವೊಮ್ಮೆ ಏನಾಗುತ್ತೆ ಇದು ಇದರಲ್ಲಿ ಈಗ ಹೇಳ್ಬೋದು, ಕೆಲವೊಮ್ಮೆ ಇಲ್ಲೆಲ್ಲೋ ಒಂದು ಕಡೆ ನಿಮಗೆ ಡ್ಯಾಮೇಜ್ ಆಗಿ ಇಲ್ಲಿ ಸೆಂಟ್ರಲಲ್ಲೇ ಡ್ಯಾಮೇಜ್ ಆಗಿ ಇದು ಒಂಥರ ಹೈವೇಲಿ ನಾವು ಮೇಜರ್ ಆಕ್ಸಿಡೆಂಟ್ ಆದಂಗೆ ಇದೆ ಆ್ಯಕ್ಚುಲಿ ಇದರಲ್ಲಿ. ಇಲ್ಲೆಲ್ಲೋ ಒಂದು ಕಡೆ ಬ್ಲಾಕ್ ಆದರೆ ಏನಾಗುತ್ತೆ, ಇಡೀ ಬ್ರೈನಿಗೆ ಸಪ್ಲೈ ನಿಂತೋಗುತ್ತೆ, ಆವಾಗ ಪೂರ್ಣ ಪ್ರಮಾಣದ ಬ್ರೈನು ಹಾಳಾಗುತ್ತೆ ಆ್ಯಕ್ಚುಲಿ. ಇದನ್ನು ನಾವು ಸಿವಿಯರ್ ಸ್ಟ್ರೋಕ್ ಅಂತ ನಾವು ಹೇಳ್ತೇವೆ ಆ್ಯಕ್ಚುಲಿ ಇದರಲ್ಲಿ. ಇದು ಹೆಮರೇಜಿಕಲ್ಲೂ ಇದೇ ರೀತಿ, ಇಸ್ಕಿಮಿಕ್ ಸ್ಟ್ರೋಕಲ್ಲೂ ಇದೇ ರೀತಿ ಬರುತ್ತೆ, ಹೆಮರೇಜಿಕ್ ಸ್ಟ್ರೋಕಲ್ಲೂ ಸಹ ಇದೇ ರೀತಿ ಬರುತ್ತೆ ಇದರಲ್ಲಿ. ಇದು ಇಸ್ಕಿಮಿಕ್ ಸ್ಟ್ರೋಕಲ್ಲಿ ಆಗುವಂಥ ಒಂದು ಬದಲಾವಣೆ ಆ್ಯಕ್ಚುಲಿ. ಇದು ನಾನು ಆ್ಯಕ್ಚುಲಿ ಬ್ಲಾಕೇಜ್ ಟೈಪ್ ಆಗೋದ್ರಿಂದ ಏನಾಗುತ್ತೆ ಅನ್ನೋದನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ ಆ್ಯಕ್ಚುಲಿ ಇದರಲ್ಲಿ. ಇನ್ನೊಂದು ಲಕ್ವಾದ ವಿಧ ಏನಂದರೆ ಹೆಮರೇಜಿಕ್ ಸ್ಟ್ರೋಕ್ ಅಂತ ಹೇಳ್ತಾರೆ. ಅಂದರೆ ರಕ್ತನಾಳ ಒಡ್ಕೊಂಡ್ಬಿಟ್ಟು ರಕ್ತ ಮೆದುಳಿನ ನರಕೋಶಗಳ ಮೇಲೆ ಹೊರಚೆಲ್ಲೋದು, ಇದನ್ನು ನಾವು ಹೆಮರೇಜಿಕ್ ಸ್ಟ್ರೋಕ್ ಅಂತ ಹೇಳ್ತೇವೆ. ಇದರಲ್ಲಿ ಏನಾಗುತ್ತೆ ಅಂದರೆ ಮೆದುಳಿನ ರಕ್ತನಾಳಗಳು ಯಾವುದೋ ಕಾರಣದಿಂದ ಅಥವಾ ರಕ್ತನಾಳಗಳಿಗೆ ಪೆಟ್ಟು ಬೀಳ್ಬೋದು, ಅಂದರೆ ತಲೆಗೆ ಪೆಟ್ಟು, ಆಕ್ಸಿಡೆಂಟ್ ಆಗಿ ತಲೆಗೆ ಪೆಟ್ಟು ಬೀಳೋದ್ರಿಂದ ಕೆಲವೊಮ್ಮೆ ನರಕೋಶಗಳೇನಾಗುತ್ತೆ, ರಕ್ತನಾಳಗಳು ಒಡ್ಕೊಳ್ತವೆ. ಒಡ್ಕೊಂಡು ಈ ಮೆದುಳಿನ ಮೇಲೆ ರಕ್ತ ಹೊರಚೆಲ್ಲುತ್ತೆ ಇದರಲ್ಲಿ. ಇದನ್ನು ನಾವು ಇದು ಅಥವಾ ಕೆಲವೊಮ್ಮೆ ಏನಾಗುತ್ತೆ, ರಕ್ತನಾಳಗಳಲ್ಲಿ ವೀಕ್ ಪಾಯಿಂಟ್ ಅಂತ ಇರುತ್ತೆ. ಅಂದರೆ ಕೆಲವೊಮ್ಮೆ ಗುಳ್ಳೆಗಳು ಉಂಟಾಗಿ ಆ ಗುಳ್ಳೆಗಳು ಒಡ್ಕೊಳ್ತವೆ. ಅದನ್ನು ನಾವು ಅನ್ಯೂರಿಸಮ್ ಅಂತ ನಾವು ಹೇಳ್ತೀವಿ. ಆ್ಯಕ್ಚುಲಿ ಆ ಅನ್ಯೂರಿಸಮ್ ಅಂತ ಗುಳ್ಳೆಗಳಿಗೆ ನಾವು ಅನ್ಯೂರಿಸಮ್ ಅಂತ ಹೇಳ್ತೀವಿ. ಈ ಗುಳ್ಳೆಗಳು ಒಡ್ಕೊಳ್ತವೆ. ಒಡ್ಕೊಂಡ್ಬಿಟ್ಟು ರಕ್ತ ಹೊರಗಡೆ ಮೆದುಳಿನ ನರಕೋಶಗಳ ಮೇಲೆ ಚೆಲ್ಲುತ್ತೆ. ಅಂದರೆ ನಿಮಗೆ ಇನ್ನೂ ನಿಮಗೆ ಸಿಂಪಲಾಗಿ ಎಕ್ಸ್ಪ್ಲೈನ್ ಮಾಡಬೇಕಂದ್ರೆ, ಕೆಲವೊಮ್ಮೆ ಈ ಮಳೆ ಬಂದಿರುತ್ತೆ, ಈ ಮಳೆ ಬಂದು ಎಲ್ಲ ನೀರೆಲ್ಲ ತುಂಬಿಕೊಂಡಿರುತ್ತೆ. ಕೆಲವೊಮ್ಮೆ ಏನಾಗುತ್ತೆ, ಕರೆಂಟ್ ಕೇಬಲ್ಗಳು ಆ ನೀರಿನ ಮೇಲೆ ಬಿದ್ದಿರುತ್ತೆ. ಅವಾಗ ಏನಾಗುತ್ತೆ, ಅದು ಗ್ರೌಂಡಿಂಗ್ ಆಗುತ್ತೆ ಇದರಲ್ಲಿ. ಈಗ ಮೆದುಳಲ್ಲಿ ಈಗ ರಕ್ತ ಕಣಗಳಲ್ಲಿ ಏನಿರುತ್ತೆ, ಈ ಇದರಲ್ಲಿ ಹರಿಯುವ ರಕ್ತ ಕಣದಲ್ಲಿ ಸುಮಾರು 60ರಿಂದ 70% ನೀರಿನ ಅಂಶ ಇರುತ್ತೆ ಇದರಲ್ಲಿ. ಮತ್ತು ಈ ಮೆದುಳಿನ ನರಕೋಶಗಳನ್ನು ಅವು ಏನಂದರೆ ಅವು ಎಲ್ಲ ಎಲೆಕ್ಟ್ರಿಕಲ್ ಸಪ್ಲೈ, ಕರೆಂಟ್ ಸಪ್ಲೈ ಇದೆ ಆ್ಯಕ್ಚುಲಿ, ಎಲ್ಲ ಥ್ರೂ ಮೆಸೇಜ್ ಥ್ರೂ ಇದರಲ್ಲಿ. ಈ ರಕ್ತ ಈ ಏನು ಹೊರಗಡೆ ಚೆಲ್ಲೋದ್ರಿಂದ ಏನಾಗುತ್ತೆ, ಅದು ಆ ಎಲ್ಲಿ ಹೊರ ಚೆಲ್ಲಿರುತ್ತೆ ಆ ಮೆದುಳಿನ ಭಾಗ ಗ್ರೌಂಡಿಂಗ್ ಆಗುತ್ತೆ. ಗ್ರೌಂಡಿಂಗ್ ಅಂದರೆ ಅಲ್ಲಿ ನಮಗೆ ಅರ್ಥ ಆಗೋ ಭಾಷೆ ಅಂದರೆ ಶಾರ್ಟ್ ಆಗೋದು ಆ್ಯಕ್ಚುಲಿ. ಈ ಶಾರ್ಟ್ ಆಗೋದ್ರಿಂದ ಅಲ್ಲಿ ಏನಾಗ್ತವೆ, ಅದು ಮೆದುಳಿನ ನರಕೋಶಗಳು ಕರೆಂಟ್ ಸಪ್ಲೈ ಜಾಸ್ತಿ ಆಗಿಬಿಟ್ಟು ಅವು ಸತ್ತೋಗ್ತವೆ ಆ್ಯಕ್ಚುಲಿ ಇದರಲ್ಲಿ. ಈಗ ನೋಡಿ, ರಕ್ತನಾಳ ಏನಿರುತ್ತೆ ಇಲ್ಲಿ ಯಾವುದೋ ಕಾರಣದಿಂದ ಅದು ತಲೆಗೆ ಪೆಟ್ಟು ಬೀಳ್ಬೋದು, ಅಥವಾ ಒಳಗಡೆನೆ ಕೆಲವೊಮ್ಮೆ ಗುಳ್ಳೆಗಳುಂಟಾಗಿ ಆ ಗುಳ್ಳೆ ಅದು ನಾವು ಅನ್ಯೂರಿಸಮ್ ಅಂತ ನಾವು ಹೇಳ್ತೇವೆ ಇದರಲ್ಲಿ. ಈ ಗುಳ್ಳೆಗಳೇನಾಗ್ತವೆ ನಿಮಗೆ, ಇವು ಯಾವ ಒತ್ತಡ ಜಾಸ್ತಿ ಆಗೋದ್ರಿಂದ ಒಡ್ಕೊಳ್ತವೆ. ಒಡ್ಕೊಂಡ್ಬಿಟ್ಟು ಈ ರಕ್ತ ಏನಾಗುತ್ತೆ, ಮೆದುಳಿನ ನರಕೋಶಗಳ ಮೇಲೆ ಹೊರಚೆಲ್ಲುತ್ತೆ. ಇದರಲ್ಲಿ ಯಾವ ರೀತಿ ಅಂದರೆ ಈ ರೀತಿ ಸಪೋಸ್ ಇಲ್ಲೆಲ್ಲೋ ಒಡ್ಕೊಳ್ತು ಅಂದರೆ ಇದರಲ್ಲಿ ಈ ಹೊರಗಡೆ ಇದೇನಾಗುತ್ತೆ, ಇದು ಹೊರಗಡೆ ಚೆಲ್ಲುತ್ತೆ, ಹೊರಗಡೆ ಹೀಗೆ ಚೆಲ್ಲುತ್ತೆ ಆ್ಯಕ್ಚುಲಿ ಹೊರಗಡೆ ಚೆಲ್ಲುತ್ತೆ. ಈ ಹೊರಗಡೆ ಚೆಲ್ಲೋದ್ರಿಂದ ಅದು ಎಲ್ಲೆಲ್ಲಿ ನಿಮಗೆ ರಕ್ತ ಹರಡ್ತಾ ಹೋಗುತ್ತೆ ಅಲ್ಲಲ್ಲಿ ನರಗಳು ಡ್ಯಾಮೇಜ್ ಆಗುತ್ತೆ. ಇದು one type of severe type of stroke ಇದೆ. ಇದು ತುಂಬ ಡೇಂಜರ್ ಆ್ಯಕ್ಚುಲಿ ಈ ಸ್ಟ್ರೋಕ್ ಇದು ಆ್ಯಕ್ಚುಲಿ ಹೆಮರೇಜಿಕ್ ಸ್ಟ್ರೋಕ್ನ. ಅದರಿಂದ ನಿಮಗೆ ಈ ಬ್ಲಾಕ್ ಟೈಪಲ್ಲಿ ಏನಾಗುತ್ತೆ, ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ಡ್ಯಾಮೇಜ್ ಆಗುತ್ತೆ. ಬಟ್ ಇಲ್ಲಿ ಕಂಟಿನ್ಯೂಸ್ ಆಗಿ ಏನಾಗ್ತಾ ಇರುತ್ತೆ, ರಕ್ತ ಹೊರಗಡೆ ಚೆಲ್ತಾನೆ ಇರುತ್ತೆ. ಅದು ಚೆಲ್ತಾ ಇದ್ದಂಗೆಲ್ಲ ಅದು ಹರಡ್ತಾ ಹೋಗುತ್ತೆ. ಇದರಲ್ಲಿ ಹರಡ್ತಾ ಹೋದಂಗೆ ಅದ ಎಲ್ಲೆಲ್ಲಿ ಅದು ಎಷ್ಟೆಷ್ಟು ಭಾಗದಲ್ಲಿ ಹರಡ್ತಾ ಹೋಗುತ್ತೆ, ಹಾಗಾಗಿ ಏನಾಗುತ್ತೆ, ಬ್ರೈನು ಡ್ಯಾಮೇಜ್ ಆಗ್ತಾ ಹೋಗುತ್ತೆ. ಅದು ನಿಮಿಷ ನಿಮಿಷಕ್ಕೂ ಜಾಸ್ತಿ ಆಗ್ತಾ ಹೋಗುತ್ತೆ ಇದರಲ್ಲಿ. ಈ ಹೆಮರೇಜಿಕ್ ಸ್ಟ್ರೋಕ್ ಏನಂದರೆ ಅದು ನಾನಾಗಲೇ ಹೇಳಿದಾಗೆ ತಲೆಗೆ ಪೆಟ್ಟು ಬೀಳ್ಬೋದು ಇದರಲ್ಲಿ. ಆ ಪೆಟ್ಟಿನ ಪ್ರಮಾಣದಲ್ಲಿ ನಿಮಗೆ ಇದಾಗುತ್ತೆ. ಈಗ ಸಿವಿಯರ್ ಆಕ್ಸಿಡೆಂಟ್ಗಳಲ್ಲಿ ಕೆಲವೊಮ್ಮೆ ಯಾವುದೋ ವಸ್ತುವಿನಿಂದ ತಲೆಗೆ ಪೆಟ್ಟು ಬಿದ್ದರೆ ಇದರಲ್ಲಿ ಅದು ಆ ಟೈಮಲ್ಲಿ ರಕ್ತ ಹೊರಚಲ್ಲುತ್ತೆ. ಅಥವಾ ಒಳಗಡೆ ರಕ್ತನಾಳಗಳ ಒಳಗಡೆನೇ ನಿಧಾನಕ್ಕೆ ಅದು ಗುಳ್ಳೆ ಆಗಿ ಗುಳ್ಳೆ ಬರ್ತಾ ದೊಡ್ಡದಾಗ್ತಾ ಆಗ್ತಾ ಆಗ್ತಾ ಏನಾಗುತ್ತೆ, ಯಾವುದೋ ಒಂದು ಸ್ಟೇಜಲ್ಲಿ ಅದು ಒಡ್ಕೊಂಬಿಟ್ಟು ಹೊರಗಡೆ ಚೆಲ್ಲುತ್ತೆ. ಹೊರಗಡೆ ಚೆಲ್ಲೋದ್ರಿಂದ ಈ ಏನು ಹೊರಗಡೆ ಚೆಲ್ಲುತ್ತೆ, ಇದು ಗ್ರೌಂಡಿಂಗ್ ಅಂತ ನಾವು ಹೇಳ್ತೀವಿ. ಹೇಗೆ ನಿಮಗೆ ಕರೆಂಟು, ನಿಮಗೆ ನಾನು ಆಗಲೇ ಎಕ್ಸ್ಪ್ಲೈನ್ ಮಾಡಿದಾಗೆ ನೀರು ಕರೆಂಟಿನ ಮೇಲೆ ಚೆಲ್ಲಿದಾಗ ಹೇಗೆ ಎಷ್ಟು ಏರಿಯಾ ಕವರ್ ಆಗಿರುತ್ತೆ ಅಷ್ಟು ಗ್ರೌಂಡಿಂಗ್ ಇರುತ್ತೆ. ಹಾಗೆ ಇಲ್ಲೂ ಅಷ್ಟೇ, ಇದರಲ್ಲಿ ಇದು ಚೆಲ್ಲೋದ್ರಿಂದ ಎಷ್ಟು ಚೆಲ್ತಾ ಹೋಗುತ್ತೆ ಆ ಗ್ರೌಂಡಿಂಗ್ ಜಾಸ್ತಿ ಆಗ್ತಾ ಹೋಗುತ್ತೆ ಆ್ಯಕ್ಚುಲಿ ಇದರಲ್ಲಿ. ಈ ಟೈಪ್ ಈಗ ಈ ಟೈಪ್ ಸ್ಟ್ರೋಕಲ್ಲಿ ಏನಾಗುತ್ತೆ, ಕೆಲವೊಮ್ಮೆ ಅದು ಗಂಟೆ ಗಂಟೆ ನಿಮಿಷ ನಿಮಿಷಕ್ಕೂ ಇದರ ಪ್ರಮಾಣ ಜಾಸ್ತಿ ಆಗ್ತಾ ಹೋಗುತ್ತೆ ಆ್ಯಕ್ಚುಲಿ ಈ ಆಘಾತದ ಪ್ರಮಾಣದಲ್ಲಿ. ಅದಕ್ಕೆ ಹೇಗೆ ಅಂದರೆ, ನೀವು ಸಪೋಸ್ ಈಗ ಒಂದು ಈಗ ಸ್ಟ್ರೋಕ್ ಈ ಹೆಮರೇಜಿಕ್ ಸ್ಟ್ರೋಕ್ ಆದಾಗ ಇದರಲ್ಲಿ ಅಥವಾ ರಕ್ತನಾಳ ಒಡ್ಕೊಂಡಾಗ ಆಗುವಂಥ ಸ್ಟ್ರೋಕಲ್ಲಿ ಏನಾಗುತ್ತೆ ನಿಮಗೆ, ಈಗ ಒಂದು 10 ನಿಮಿಷದ ಡಿಲೇ ಆದರೆ 10 ನಿಮಿಷದ ಡಿಲೇಯಲ್ಲಿ ಸುಮಾರು ಒಂದು 10 ಲಕ್ಷ ಕೋಟಿ ನರಗಳು ಡ್ಯಾಮೇಜ್ ಆಗ್ತವೆ. ಅದೇ ನಿಮಗೆ 1 ಅವರ್ ಆದರೆ 1,000 ಲಕ್ಷ ಕೋಟಿ ನರಗಳು ಡ್ಯಾಮೇಜ್ ಆಗ್ತವೆ ಇದರಲ್ಲಿ. ಅದೇ ನಿಮಗೆ 6 ಅವರ್ 3 ಅವರ್ಸ್ ಆದರೆ 3,000 ಲಕ್ಷ ಕೋಟಿ ನರಗಳು ಡ್ಯಾಮೇಜ್ ಆಗ್ತವೆ ಇದರಲ್ಲಿ. ಏಕೆಂದರೆ ಹಾಗಾಗಿ ನಾವೇನಂದರೆ ಈ ಇಮ್ಮಿಡಿಯೇಟ್ ಈ ಥರ ಏನಾದರೂ ನಿಮಗೆ ಲಕ್ವ ಸಮಸ್ಯೆ ಕಂಡು ಬಂದರೆ ಇಮ್ಮಿಡಿಯೇಟಾಗಿ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನಾವು ಹತ್ತಿರದ ನರರೋಗ ಸಮಸ್ಯೆಗಳನ್ನು ಏನು ಸರಿ ಮಾಡೋಂಥ ಹಾಸ್ಪಿಟ್ಲಿಗೆ ನಾವು ಇಮಿಡಿಯೇಟಾಗಿ ಅಡ್ಮಿಟ್ ಆಗಬೇಕಾಗತ್ತೆ. ಅಲ್ಲಿ ಹೋದರೆ ನರರೋಗ ತಜ್ಞರು ಅದ್ರ ಬಗ್ಗೆ ಇಮಿಡಿಯೇಟ್ ಕ್ರಮ ತಗೊಂಡು ಕೆಲವೊಮ್ಮೆ ಸರ್ಜರಿ ಮಾಡ್ಬೋದು, ಕೆಲವೊಮ್ಮೆ ಅದನ್ನು ನರರೋಗ ತಜ್ಞರು ನಿರ್ಧರಿಸ್ತಾರೆ, ಸರ್ಜರಿ ಮಾಡಬೇಕಾ ಬೇಡವಾ, ಏನು ಕ್ರಮ ತಗೋಬೇಕು ಅನ್ನೋದನ್ನು ನಿರ್ಧರಿಸ್ತಾರೆ. ನೀವು ಎಷ್ಟು ಬೇಗ hospital ರೀಚ್ ಆಗ್ತೀರಾ ಅಷ್ಟು ನಿಮಗೇನೆಂದರೆ ನಾವು ಲಕ್ವ ಆಘಾತದ ಪ್ರಮಾಣನ ನಾವು ಕಡಿಮೆ ಮಾಡ್ಬೋದು ಈ ಹೆಮರೇಜಿಕ್ ಸ್ಟ್ರೋಕಲ್ಲಿ. ಇದರಲ್ಲಿ ಇದು ಒಂದಕ್ಕೆ ಅಲ್ಲ, ಎರಡು ಸ್ಟ್ರೋಕಲ್ಲಿ ಬೇಕಾಗಿರೋದು ಇದೆ ಆ್ಯಕ್ಚುಲಿ ನಿಮಗೆ. ಈಗ ನೀವು ಅದೇ ನಿಮಗೆ ಇಸ್ಕಿಮಿಕ್ ಸ್ಟ್ರೋಕಲ್ಲಿ ನೀವು ಬೇಗ ಹೋದರೆ ಏನಂದರೆ ಅದಕ್ಕೆ ನಾವು ಥ್ರೋಂಬ್ಯಾಕ್ಟಮಿ ಅಂತ ಒಂದಿದೆ, ಇದು ಪ್ರೊಸೀಜರ್ ಇದೆ. ವಿತಿನ್ 3 ಅವರ್ಸ್ ಒಳಗಡೆ ಹೋದರೆ ಒಂದು ಪ್ರೊಸೀಜರ್ ಇದೆ. ಅವ್ರೇನು ಮಾಡ್ತಾರೆ, ಆ ಗಂಟೆಗಳನ್ನು ಕರಗಿಸುವಂಥ ಕೆಲವೊಂದು ಮೆಡಿಸಿನ್ಗಳನ್ನು ಬ್ರೈನ್ಗೆ ಸಪ್ಲೈ ಮಾಡ್ತಾರೆ. ಇದರಿಂದ ಏನಾಗುತ್ತೆ, ಆ ಗಂಟೆಗಳ ಕರಗಿ ಮತ್ತೆ ರಕ್ತ ಚಲನೆ ಪುನರಾರಂಭ ಆಗುತ್ತೆ ಇದರಲ್ಲಿ. ಅದರಿಂದ ನಾವು ಮೆದುಳಿನ ನರಕೋಶಕ್ಕೆ ಡ್ಯಾಮೇಜ್ ಆಗೋದನ್ನು ನಾವು ಕಡಿಮೆ ಮಾಡ್ಬೋದು ಆ್ಯಕ್ಚುಲಿ ಇದರಲ್ಲಿ. ಇಲ್ಲಿವರೆಗೆ ನಾವು ಇಂದಿನ ಸಂಚಿಕೆಯಲ್ಲಿ ಮತ್ತು ಈ ಸಂಚಿಕೆಯಲ್ಲಿ ನಾವೇನೆಂದರೆ ಲಕ್ವ ಅಂದರೆ ಏನು, ಯಾಕೆ ಬರುತ್ತೆ, ಏನಕ್ಕೆ ಬರುತ್ತೆ, ಲಕ್ವದ ಕಾರಣಗಳು, ವಿಧಗಳು, ಮತ್ತು ಅದು ಎಷ್ಟು ಇಂಪಾರ್ಟೆಂಟು ಆ್ಯಕ್ಚುಲಿ ನಾವು ಹಾಸ್ಪಿಟ್ಲ್ಗಳು ಅಡ್ಮಿಟ್ ಆಗೋದು, ಸರಿಯಾದ ಚಿಕಿತ್ಸಾ ಕ್ರಮಗಳನ್ನು ಪಡೆಯೋದು ಎಷ್ಟು ಸರಿ ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಮಟ್ಟಿನ ತಿಳ್ಕೊಂಡಿದ್ದೀನಿ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾನು ತಮಗೆ ಈ ರಕ್ತನಾಳಗಳಿಗೂ ಮತ್ತು ಮೆದುಳಿನ ನರಕೋಶಗಳಿಗೂ ಮತ್ತು ನಮ್ಮ ಅಂಗಾಂಗ ಚಲನೆಗಳಿಗೂ ಏನು ಸಂಬಂಧ, ಯಾವ ರೀತಿ ಅವು ಕೆಲಸ ಮಾಡ್ತವೆ ಇದರಲ್ಲಿ, ಅದ್ರ ಬಗ್ಗೆ ಮೆದುಳಿನಲ್ಲಿ ಯಾವ ರೀತಿ ಪ್ರಕ್ರಿಯೆ ಆಗುತ್ತೆ ಅನ್ನೋದನ್ನು ನಿಮಗೆ ಅರಿವಾಗುವಂಥ ಭಾಷೆಯಲ್ಲಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ನಮಸ್ಕಾರ. ನಮ್ಮ ಸೆಂಟ್ರು ಇದು OPD base centre actually. ಇಲ್ಲಿ ಟ್ರೀಟ್ಮೆಂಟಿಗೆ ಮಾತ್ರ ಆದ್ಯತೆ ಇರುತ್ತೆ, ಇಲ್ಲಿ ಉಳ್ಕೊಳ್ಳೋ ವ್ಯವಸ್ಥೆ ಇರೋದಿಲ್ಲ. ಆದರೆ ಬೆಂಗಳೂರು ಆಗ್ಬೋದು, ಬೆಂಗಳೂರಿಂದ ಹೊರಗಡೆಯಿಂದ ಏನು ಬರ್ತಕ್ಕ, ರಾಜ್ಯದ ಮೂಲೆ ಮೂಲೆಯಿಂದ ಏನು ಬರ್ತಾರೆ ಅಂಥ ರೋಗಿಗಳೇ ಅಂದರೆ ನಮ್ಮ ಸೆಂಟರ್ನ ಸಹಯೋಗದೊಂದಿಗೆ ನಾವೇನು ಮಾಡಿದ್ವಿ, ಬೇರೆ ಕಡೆ ವ್ಯವಸ್ಥೆ ಮಾಡ್ತೇವೆ, ಅಸಿಸ್ಟ್ ಮಾಡ್ತೇವೆ. ಅಂದರೆ ಅವ್ರಿಗೆ ನಾವು ರೆಫರೆನ್ಸ್ ಕೊಡ್ತೇವೆ. ಹಾಗಾಗಿ ನೀವೇನು ಅಲ್ಲಿ ಉಳ್ಕೊಂಡು ನಮ್ಮಲ್ಲಿ ನೀವು ಚಿಕಿತ್ಸೆನ ಪಡಿಬೋದು ಆ್ಯಕ್ಚುಲಿ ಇದರಲ್ಲಿ.